Vinay ಹಾಗೂ ನಮ್ರತಾ ಅವರನ್ನು ಹೊರತುಪಡಿಸಿ ಉಳಿದ ಎಲ್ಲ ಆಟಗಾರರ ಪೈಕಿ ತಲಾ ಮೂವರು ಆಟಗಾರರನ್ನು ಹರಾಜಿನಲ್ಲಿ ಖರೀದಿಸಬೇಕು. ಕಾರ್ತಿಕ್.
ಯಾರು ಬರಿತಾನೂ ಇಲ್ಲ.
ನೋಡಿ, ಅವನಿಗೋಸ್ಕರ ಹೊಡೆದಾಡಿದ ಅದೇ ಫ್ರೆಂಡ್ಸು.
ನನ್ನ ಕಳಪೆ ಖರೀದಿ ಬಂದು ಕಾರ್ತಿಕ್ ಅವರ. ನಾನು ಏನ್ ಎಕ್ಸ್ಪೆಕ್ಟ್ ಮಾಡಿದ್ದೆ ಫುಲ್ಫಿಲ್ ಎಲ್ಲೋ ಒಂದ್ ಕಡೆ ಆಗ್ಲಿಲ್ಲ ಅಂತ.
ಇವತ್ತು ಹತ್ತು ರೂಪಾಯಿಗೂ ಕೇಳಲಿ ಬರೋಣ ಅವನ್ನ. ಅವ್ನಿಗೆ ಹಾಕಲ್ಲ, ಅವ್ನಿಗೆ ಓಡಕ್ ಆಯ್ತಿಲ್ಲ ಅಂತ ಗೊತ್ತಾದ ತಕ್ಷಣ ಅವ್ನು ಬಿಟ್ಟೇ ಬಿಟ್ರಲ್ಲ ಅವನ್ನ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ವಿನಯ್ ಹಾಗೂ ನಮ್ರತಾ ಅವರನ್ನು ಹೊರತುಪಡಿಸಿ ಉಳಿದ ಎಲ್ಲ ಆಟಗಾರರ ಪೈಕಿ ತಲಾ ಮೂವರು ಆಟಗಾರರನ್ನು ಹರಾಜಿನಲ್ಲಿ ಖರೀದಿಸಬೇಕು. ಕಾರ್ತಿಕ್.
ಯಾರು ಬರಿತಾನೂ ಇಲ್ಲ.
ನೋಡಿ, ಅವನಿಗೋಸ್ಕರ ಹೊಡೆದಾಡಿದ ಅದೇ ಫ್ರೆಂಡ್ಸು.
ನನ್ನ ಕಳಪೆ ಖರೀದಿ ಬಂದು ಕಾರ್ತಿಕ್ ಅವರ. ನಾನು ಏನ್ ಎಕ್ಸ್ಪೆಕ್ಟ್ ಮಾಡಿದ್ದೆ ಫುಲ್ಫಿಲ್ ಎಲ್ಲೋ ಒಂದ್ ಕಡೆ ಆಗ್ಲಿಲ್ಲ ಅಂತ.
ಇವತ್ತು ಹತ್ತು ರೂಪಾಯಿಗೂ ಕೇಳಲಿ ಬರೋಣ ಅವನ್ನ. ಅವ್ನಿಗೆ ಹಾಕಲ್ಲ, ಅವ್ನಿಗೆ ಓಡಕ್ ಆಯ್ತಿಲ್ಲ ಅಂತ ಗೊತ್ತಾದ ತಕ್ಷಣ ಅವ್ನು ಬಿಟ್ಟೇ ಬಿಟ್ರಲ್ಲ ಅವನ್ನ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ವಿನಯ್ ಹಾಗೂ ನಮ್ರತಾ ಅವರನ್ನು ಹೊರತುಪಡಿಸಿ ಉಳಿದ ಎಲ್ಲ ಆಟಗಾರರ ಪೈಕಿ ತಲಾ ಮೂವರು ಆಟಗಾರರನ್ನು ಹರಾಜಿನಲ್ಲಿ ಖರೀದಿಸಬೇಕು. ಕಾರ್ತಿಕ್.
ಯಾರು ಬರಿತಾನೂ ಇಲ್ಲ.
ನೋಡಿ, ಅವನಿಗೋಸ್ಕರ ಹೊಡೆದಾಡಿದ ಅದೇ ಫ್ರೆಂಡ್ಸು.
ನನ್ನ ಕಳಪೆ ಖರೀದಿ ಬಂದು ಕಾರ್ತಿಕ್ ಅವರ. ನಾನು ಏನ್ ಎಕ್ಸ್ಪೆಕ್ಟ್ ಮಾಡಿದ್ದೆ ಫುಲ್ಫಿಲ್ ಎಲ್ಲೋ ಒಂದ್ ಕಡೆ ಆಗ್ಲಿಲ್ಲ ಅಂತ.
ಇವತ್ತು ಹತ್ತು ರೂಪಾಯಿಗೂ ಕೇಳಲಿ ಬರೋಣ ಅವನ್ನ. ಅವ್ನಿಗೆ ಹಾಕಲ್ಲ, ಅವ್ನಿಗೆ ಓಡಕ್ ಆಯ್ತಿಲ್ಲ ಅಂತ ಗೊತ್ತಾದ ತಕ್ಷಣ ಅವ್ನು ಬಿಟ್ಟೇ ಬಿಟ್ರಲ್ಲ ಅವನ್ನ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ವಿನಯ್ ಹಾಗೂ ನಮ್ರತಾ ಅವರನ್ನು ಹೊರತುಪಡಿಸಿ ಉಳಿದ ಎಲ್ಲ ಆಟಗಾರರ ಪೈಕಿ ತಲಾ ಮೂವರು ಆಟಗಾರರನ್ನು ಹರಾಜಿನಲ್ಲಿ ಖರೀದಿಸಬೇಕು. ಕಾರ್ತಿಕ್.
ಯಾರು ಬರಿತಾನೂ ಇಲ್ಲ.
ನೋಡಿ, ಅವನಿಗೋಸ್ಕರ ಹೊಡೆದಾಡಿದ ಅದೇ ಫ್ರೆಂಡ್ಸು.
ನನ್ನ ಕಳಪೆ ಖರೀದಿ ಬಂದು ಕಾರ್ತಿಕ್ ಅವರ. ನಾನು ಏನ್ ಎಕ್ಸ್ಪೆಕ್ಟ್ ಮಾಡಿದ್ದೆ ಫುಲ್ಫಿಲ್ ಎಲ್ಲೋ ಒಂದ್ ಕಡೆ ಆಗ್ಲಿಲ್ಲ ಅಂತ.
ಇವತ್ತು ಹತ್ತು ರೂಪಾಯಿಗೂ ಕೇಳಲಿ ಬರೋಣ ಅವನ್ನ. ಅವ್ನಿಗೆ ಹಾಕಲ್ಲ, ಅವ್ನಿಗೆ ಓಡಕ್ ಆಯ್ತಿಲ್ಲ ಅಂತ ಗೊತ್ತಾದ ತಕ್ಷಣ ಅವ್ನು ಬಿಟ್ಟೇ ಬಿಟ್ರಲ್ಲ ಅವನ್ನ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.